ನಮಸ್ಕಾರ ರೀ ಜವಾರಿ ಮಂದಿಗೆ. ಇನ್ನೇನು I P L ಚಾಲೂ ಆತ್ರಿ ಸೆಕೆಂಡ್ ಹಾಫ್. ಮೊನ್ನೆ ಏನಾಗಿತ್ತಪ್ಪ ಅಂದ್ರೆ ಪಾಕಿಸ್ತಾನ ಇಂಡಿಯಾ ಯುದ್ಧ ನಡೆದಾಗ I P L ಬಂದ್ ಮಾಡಿದ್ರು. ಅದನ್ನ ಇನ್ನೇನು ಹದಿನಾರು ಮ್ಯಾಚ್ ಉಳಿದಿದ್ರು I P ಎಲ್ದು, ಹಂಗಾಗಿ ಬಂದ್ ಮಾಡಿದ್ರು. ಪಾಕಿಸ್ತಾನ ಇಂಡಿಯಾ ಹೆಂಗೆ ಆಗಿತ್ತು ಗೊತ್ತೇನ್ರಿ? ಒಂದು ಮನೆ ಅಂತ ತಿಳ್ಕೊರಿ, ಉದಾಹರಣೆ ಎಕ್ಸಾಂಪಲ್ ಒಂದು ಉದಾಹರಣೆ ಕೊಡ್ತೀನಿ ನೋಡ್ರಿ. ಒಂದು ಮನೆ ಐತ್ರಿ, ಮನ್ಯಾಗ ಏನಿತ್ತಪ್ಪ ಅಂದ್ರೆ ಒಂದು ನಾಲ್ಕೈದು ಮಂದಿ ಹುಡುಗರು ಕಲ್ತು ಒಂದು ಅಣ್ಣ ತಮ್ಮರು ಅಂತ ತಿಳ್ಕೊರಿ ಎಕ್ಸಾಂಪಲ್. ಹೊಡೆದಾಡತ್ತಿದ್ರು ರೋಡಿಗೆ ಬಂದು ರೋಡಿಗೆ ಬಂದು ಹೆಂಗೆ ಹೊಡೆದಾಡತ್ತಿರಪ್ಪ ಅಂದ್ರೆ ಭಯಂಕರ ಹೊಡೆದಾಡತ್ತಿದ್ರು. ಹೆಂಗಪ್ಪ ಅಂದ್ರೆ ಪೂರ್ತಿ ರಕ್ತ ಗಿಕ್ತ ಬರಾಕತ್ತಿತ್ತು. ಸುತ್ತಮುತ್ತ ಆಜು ಮನೆಯವ್ರು ಏನು ಮಾಡಿದ್ರು, ಏ ಜಗಳ ದೊಡ್ಡದಾಂಗೆ ಕಾಣುತ್ತೆ, ಪೂರ್ತಿ ತಿಂಡಿ ಮುರನ್ ಜಗಳ ಆಗಿ ಕಾಣ್ತತೆ, ಪೂರ್ತಿ ಎಲ್ಲರಿಗೂ ಪಬ್ಲಿಕ್ ಎಬ್ಸಿದ್ರು. ಏ ದೊಡ್ಡ ಜಗಳ ಆತ, ಪೂರ್ತಿ ದೊಡ್ಡ ಇದು ಹೊಡಿದಾಡ್ತಾರೆ, ಪೂರ್ತಿ ಕಟ್ಟಿಗೆ ತೊಗೊಂಡು ಹೊಡೆದಾಡ್ತಾರೆ, ಬಡಿ ತೊಗೊಂಡು ಹೊಡೆದಾಡ್ತಾರೆ ಅಂತೇಳಿ ಪೂರ್ತಿ ಸುತ್ತಮುತ್ತ ಆಜು ಮನೆಯವ್ರು ಎಲ್ಲರಿಗೆ ಹಬ್ಬಿಸಿದ್ರು. ಆಮೇಲೆ ಏನಾಯ್ತು ಗೊತ್ತಂದ್ರೆ ಮನ್ಯಾಗ ದೊಡ್ಡವ್ರು ಬಂದು ಕೇಸಿ ಏನು ನಡ್ದವ ನಿಮ್ಮ ಅವು ನನ್ನ ಮೇಲೆ ಸ್ವಿಚ್ ಆಫ್ ಆಗಿ ಬಿಡ್ತದ್ರಿ. ಅಂದ್ರೆ ಜಗಳ ನಿಂತು ಬಿಡ್ತಾರೆ ಅಷ್ಟಕ್ಕೆ. ಬಟ್ ಆಜು ಮನೆಯವ್ರು ಏನು ಆಜು ಬಾಜು ಮನೆಯವ್ರು ಏನು ಮಾಡಿದ್ರು, ಏ ಇದು ಬಕ್ಕು ದೊಡ್ಡ ಜಗಳ ಆತ ಅದು ಆತ ಅಂತ ಪಬ್ಲಿಕ್ ಎಬ್ಸಿದ್ರಿ. ಬಟ್ ಅದು ಇದ್ದಿದ್ದೆ ಸ್ವಲ್ಪ ಸುಮ್ಮ ಮಾಮೂಲಿ ಜಗಳ ಆಡತ್ತಿದ್ರು. ಅದು ಬಿಟ್ಟು ಸೆಕೆಂಡ್ರಿ ಬಿಡ್ರಿ. ನೋಡ್ರಿ, ಇನ್ನು I P L ವಿಚಾರಕ್ಕೆ ಬಂದಪ್ಪ, I P L ನಿಮ್ಗೆ ಗೊತ್ತಿದ್ದಾಗೆ I P L ಚಾಲೂ ಆಡತ್ತೆ. ಯಾಕಪ್ಪ ನೋಡ್ರಿ, ನೀ ಹನ್ನೆರಡನೇ ತಾರೀಕು ಇಂಡಿಯಾ ಪಾಕಿಸ್ತಾನ ವಾರ ಘೋಷಣೆ ಮಾಡ್ತಾರಂತ, ಜೀಸ್ ಸೀಸ್ ಫೈರ್ ಆಗ್ತಾರಂತೇಳಿ ಘೋಷಣೆ ಮಾಡ್ಯಾರ ಬಿ ಸಿ ಸಿ ಐ. ಹಾಗಾಗಿ ಬಿ ಸಿ ಸಿ ಐ ನೋಡಿ ಹದಿನಾರು ಮ್ಯಾಚ್ ಚಾಲು ಮಾಡ್ಬೇಕಂತ ಮಾಡತ್ತ. ಎಲ್ಲೆಲ್ಲಿ ಚಾಲು ಮಾಡ್ಬೇಕಂತ ಮಾಡತ್ತ ನೋಡ್ರಿ, ಬೆಂಗಳೂರು, ಹೈದ್ರಾಬಾದ ಮತ್ತು ಚೆನ್ನೈ ಮೂರು ಮ್ಯಾಚ್ನಾಗ ಆಡಿಸ್ಬೇಕಂತೇಳಿ B C C I announcement ಮಾಡಿದ್ರೆ. ಹದಿನಾರು I P L match ಉಳ್ದಾವ, ಇನ್ನೇನು ಹದಿನಾರು I P L match ಎಲ್ಲ ಟೀಮಿಗಂತೂ ರಿಕ್ವೆಸ್ಟ್ ಮಾಡ್ಯಾರಂತ ನೀವು ಎಲ್ಲ ಬಂದು ಅಟೆಂಡ್ ಆಗಿ ನಾವು ಮಾತಾಡ್ಬೇಕು ನಿಮ್ಮಲ್ಲಿ. ಇನ್ನೊಂದು ದೊಡ್ಡ ಸಮಾಚಾರ ಏನಪ್ಪ, ಡಬಲ್ ಹೆಡರ್ ಹದಿನಾರು ಮ್ಯಾಚ್ ಏನೋ ಅಲ್ಲಿ ಜಲ್ದಿ ಜಲ್ದಿ ಮುಗಿಸ್ಬೇಕಾದ್ರೆ ಡಬಲ್ ಹೆಡರ್ ಅಂದ್ರೆ ಪೈಲೆ ನೋಡ್ರಿ, ಶನಿವಾರ ಐತವಾರ ಎಷ್ಟೇ ನಿಮ್ಗೆ ಡಬಲ್ ಹೆಡರ್ ಸಿಗ್ತಿತ್ತು ಅಂದ್ರೆ ಬ ಮೂರಕ್ಕೊಂದು, ಸಾಯಂಕಾಲ ಆರೂವರೆಗೆ ಒಂದು. ಈಗ ಈಗ ಹೆಂಗಪ್ಪ ಅಂದ್ರೆ ಈಗ ಬಿ ಡಬಲ್ ಹೆಡರ್ ಪೂರ್ತಿ ಡೇ ಮಧ್ಯಾಹ್ನ ಒಂದಕ್ಕೆ ಸಾಯಂಕಾಲ ಒಂದಕ್ಕೆ. ಯಾಕಂದ್ರೆ ಈಗ ಇಂಡಿಯಾ ಪಾಕಿಸ್ತಾನ ವಾರ ಮುಗಿದ್ಮೇಲೆ ರೀ ಮತ್ತು ಜಾಸ್ತಿ ಬಿ ಜನ I P L ಅದು ಸ್ವಲ್ಪ ಕಿರಿಕಿರಿ ಮಾಡ್ತಾರೆ, ನಿಮ್ಗೆ ನಮಗೊಂದು ಹತ್ರ ನಿಮ್ಗೆ ಗೊತ್ತದ ನಿಮ್ಮ ಅವನು ಅಂತೇಳಿ. ಹಂಗೆ ನೋಡಿ B C C I strict rules ತಂದಾರೆ. ಇನ್ನೇನು ಅದ್ರಾಗ I P else ಎಲ್ಲ ಫಾರಿನ್ಸ್ ಪ್ಲೇಯರ್ ಹೋಗ್ಯಾರ, ಹೇಜಲ್ವುಡ್ ನಮ್ಮ ಆರ್ ಸಿ ಬಿ ಟೀಮಲ್ಲಿ, ಡೆಲ್ಲಿ ಆಲ್ಮೋಸ್ಟ್ ಎಲ್ಲರೂ ಒಂದಿಷ್ಟು ಪ್ಲೇಯರ್ಸ್ಗಳು ಹೋಗ್ಯಾರ. ಟೀಮ್ ಅದೇ ಟ್ವೀಟ್ ಮಾಡ್ಯಾರ, ಎಲ್ಲ ಪ್ಲೇಯರ್ಸ್ಗಳಿಗೆ ಖರೀದಿ ಮಾಡಿರಿ, ವಾಪಸ್ ಕರ್ಕೊಂಬರ್ರಿ, ನಾವು ಆಡಿಸ್ತೀವಿ ಜಲ್ದಿ ಬಿ ಸಿ ಸಿ I ಅಂತೇಳಿ. ಅಫಿಶ್ ಅಫಿಷಿಯಲ್ ಅಂತೂ ಬಂದಿಲ್ಲ, ರಿಪೋರ್ಟ್ ಪ್ರಕಾರ ಅಂತೂ ಇದೇ ರಿಪೋರ್ಟ್ ಅದ ರೀ. ಬಿ ಸಿ ಸಿ I ಇನ್ನೇನು ಚಾಲೂ ಮಾಡಿ ನೆಕ್ಸ್ಟ್ ವೀಕ್ ಚಾಲೂ ಮಾಡ್ತಿರ್ಬೇಕಂತ ರೂಲ್ಸ್ ಬಂದ, ಟೈಮ್ ಟೇಬಲ್ ಬಿ ಚೇಂಜ್ ಮಾಡ್ತಿರ್ಬೇಕು. ಯಾಕಪ್ಪ ಚೆನ್ನೈ, ಹೈದ್ರಾಬಾದ್, ಬೆಂಗಳೂರಿನಾಗ ಮೂರು ಮ್ಯಾಚ್ನಾಗ ವಿನ್ಯೂ ನಡೀತಂತ ನೋಡಿ. ಫೈನಲ್ ಯಾವ ನಡೀತಪ್ಪ ಅಂದ್ರೆ ಮೇ ಇದೇ ಮೂವತ್ತನೇ ತಾರೀಕು ಫೈನಲ್ ಆಗೋ ಸಿಚುವೇಶನ್ ಅದ. ಹಂಗಾಗಿ ಅದು ಬಿ ಡಬಲ್ ಡಬಲ್ ಹೆಡರ್ ಇಡ್ಬೇಕಂತ ಮಾಡಿದ್ರೆ ಒಂದೇ ದಿವಸನ ಪ್ಲೇ ಆಫ್ ಫೈನಲ್ ಎಲ್ಲ ಡಬಲ್ ಹೆಡರ್ ಇಡ್ಬೇಕಂತೆ ಯೋಚನೆ ಮಾಡತ್ತಾರ ಬಿ ಸಿ ಸಿ ಐ. ನೋಡಿ, I P L best option ಐತ್ರಿ. ಯಾಕಂದ್ರೆ ನೋಡಿ ಕಣ್ ಒಬ್ಬರು ಬೆಸ್ಟ್ ಅವ್ರಿಗೆ, ಯಾಕಂದ್ರೆ ನೋಡಿ ಅದಕ್ಕೆ ನಿಂತಿದ್ರು I P L ನೋಡೋರು ಭೀ ಜಾಸ್ತಿ ಇದ್ರು, ಇನ್ವೆಸ್ಟ್ಮೆಂಟ್ ಮಾಡಿದ್ರು, ಬ್ರಾಡ್ಕಾಸ್ಟ್ ಆಗಲಿ, ಯೂಟ್ಯೂಬ್ ಯೂಟ್ಯೂಬರ್ ಆಗಲಿ, ಮತ್ತೇನಂತಾರೆ ಎಲ್ಲ ಪ್ಲೇಯರ್ಸ್ ಭೀ ಅಮೌಂಟ್ ಕೊಟ್ಟಿದ್ರು. ಅರ್ಧಕ್ಕೆ ನಿಂತ್ರ ಬಕ್ಕುಳ ಹಾನಿ ಆಗ್ತದೆ. ಯಾಕೆ ಫ್ರಾಂಚೈಸಿ ಇಷ್ಟು ಅಮೌಂಟ್ ಕೊಟ್ಟಿರ್ತಾರೆ ಬಿ ಸಿ ಸಿ ಐಗೆ, ಪೂರ್ತಿ ಬ್ರಾಡ್ಕಾಸ್ಟ ಲೆಕ್ಕ ಪೂರ್ತಿ ಕೆಲಸ ಮಾಡೋರು ಅವ್ರು ಇವರು ಮಕ್ಕಳು ಮನೆ ಅವು ನಡೀತಿರ್ತಾವ್ರು, ಅವರು ಇವರು ಸ್ಪಾನ್ಸರ್ಶಿಪ್. ಹಂಗಾಗಿ ನೋಡಿ ಬೆಂಕಿ ಅಂದ್ರೆ ಬೆಂಕಿ I P L ನಿಂತ ಅಪ್ಡೇಟ್ ಬಂದಾರೆ. ಬಿ ಸಿ ಸಿ ಐನ ಅಫಿಷಿಯಲ್ ಕೊಟ್ಟಿಲ್ಲ, ಬಟ್ ಪ್ರಕಾರ ಇನ್ನೇನು ಕೊಡ್ತಾ ಅಂತ ನೋಡಿ. ಆಲ್ಮೋಸ್ಟ್ ಇದು ಇದ್ದಪ್ಲೆ ರೀ, ಆಫ್ ಆಫೀಷಿಯಲ್ ಇದ್ದಪ್ಲೆ. ಹಂಗಾಗಿ ನೋಡಿ ಬೆಂಗಳೂರು, ಹೈದ್ರಾಬಾದ ಮತ್ತು ಚೆನ್ನೈದಾಗ ಮೂರು ಮೆಣಿದಾಗ ಪೂರ್ತಿ ಟೋಟಲ್ ಮ್ಯಾಚ್ ಮುಗಿಸ್ತಾರತ್ ಮಾಡ. ನಮ್ಮ ಆರ್ ಸಿ ಬಿ ಅಂತೂ ಯಾಕಂದ್ರೆ ಒಳ್ಳೆ ಫಾರ್ಮ್ ಇತ್ತು ನಮ್ಮ R C B I P L ಸೀಸನ್ದಾಗ. ಬೆಂಕಿ ಅಂದ್ರೆ ಬೆಂಕಿ ಫಾರ್ಮ್ ನಡೆಯಾಗ್ತದೆ. ಹಂಗಾಗಿ ಪೂರ್ತಿ ಧಮಕ ಧಮಕ ಟೀಮ್ ಆದ್ರೆ ಈ ಸಲ ಎರಡು ಸಾವಿರದ ಇಪ್ಪತ್ತೈದು ಅಂತ. ಈ ಸಲ ಕಪ್ ನಮ್ಮದೇ ರೀ, ಅವ್ನು ಈ ಸಲ ಕಪ್ ನಮ್ಮದೇ, ಏನೇ ಕಂಡೀಷನ್ ಈ ಸಲ ಕಪ್ ನಮ್ಮದೇ ರೀ. ಅವನು ಅವನು ಬಿ ಸಿ ಸಿ ಅಂತ ಎಲ್ಲ I P L ಟೀಮ್ಗಳಿಗೆ ಹೇಳ್ಯಾರ, ನೀವು ಬಂದು ಇವತ್ತು ಅರ್ಜರಿ ಯಾರು ಇವತ್ತು ಡಿಸ್ಕಸ್ ಮಾಡಮ್ಮ I P L ಹೊಸ ಟೀಮ್. ಇವತ್ತು ಆ್ಯಕ್ಚುಲಿ ಇವತ್ತು ಸಾಯಂಕಾಲ ಅಟ್ಟಿಗೆ ಹೊಸ ಟೈಮ್ ಟೇಬಲ್ ಬಿಡ್ತಾ ಅಂತ ಹೇಳಿದ್ರೆ, ಲೈಕ್ ನೆಕ್ಸ್ಟ್ ಸಂಡೇ ಸಾಯಂಕಾಲ ಟೈಮ್ ಟೇಬಲ್ ಬಿಡ್ತಾ ಅಂತೇಳಿ ಅಫಿಷಿಯಲ್ ಕನ್ಫರ್ಮ್ ಬಂದಿಲ್ಲ. ಬಟ್ ಸೋರ್ಸಸ್ ಪ್ರಕಾರ ಅಫಿಷಿಯಲ್ ಸಣ್ಣ ಐತಾರ ಬಿಡ್ತಾರೆ ಅಂತ ರಿಪೋರ್ಟ್ ಪ್ರಕಾರ ಐತಾರ ಬಿಡ್ತಾರೆ ಅಂತೇಳಿ ನೋಡಿ. I P L ಅಂತ ಒಂದು ದೊಡ್ಡ ಹಬ್ಬ, I P L ಅಂತ ದೊಡ್ಡ ಹಬ್ಬ ಪಾಕಿಸ್ತಾನ ಮಕ್ಕಳು ಘಾಟ ಹಾಕ್ತಾರೆ ಅವನ್ನ ನೋಡ್ರಿ. I P L ಹೆಂಗಿತ್ತಪ್ಪ ಅಂದ್ರೆ ನಮ್ಮಲ್ಲಿ ಕ್ಯಾನ್ಸಲ್ ಮಾಡಿದ್ರು ಭೀ ಇಂಗ್ಲೆಂಡ್ದವ್ರು ನಮ್ಮ ಬಾಪ ನಾವು ಹೋಸ್ಟ್ ಮಾಡ್ಕೊಡ್ತೀವಿ ನಿಮ್ಗೆ I P L ಆಡ್ತೀವಿ ಹದಿನಾರು ಮ್ಯಾಚ್ ಅವಲ್ಲ ನಾವು ನಿಮ್ಗೆ ಮುಗಿಸ್ಕೊಡ್ತೀವಿ ಅಂತೇಳಿ ಬಿ ಇದು ಇಂಗ್ಲೆಂಡ್ ಬೋರ್ಡ್ ನಮ್ಗೆ ಟ್ವೀಟ್ ಮಾಡಿದ್ರು. ನಮ್ಮ ಪಿ ಸಿ ಇದು ಏನಂತಾರೆ ಪಿ ಸಿ ಎಲ್ ಪಾಕಿಸ್ತಾನದವ್ರು ದುಬೈಗೆ ಹೋಗಿ ಶಿಫ್ಟ್ ಮಾಡ್ತೇನೆ ಅಂತೇಳಿ ಅಂದಿದ್ರು. ಬಟ್ ದುಬೈ ಶೇಕ್ ಬೇಡ ನಿಮ್ಮ ಮೌನ, ನಮ್ಗೆ ಯಾಕೆ ಬಂದು ಘಾಟ ಇಡ್ತೀರಿ, ನಮ್ಮ ಕುಂಡು ಬುಡಕ್ಕೆ ಯಾಕೆ ಬರ್ತೀರ ಅಂತೇಳಿ ಅದು ಅವ್ರು ಕ್ಯಾನ್ಸಲ್ ಮಾಡಿದ್ರು. ಬಟ್ ಬಿ ಸಿ ಸಿ ಹೆಂಗೆ ಮಾಡ್ತಿದ್ರಿ I P L ಇದು ಇಂಡಿಯಾ ಪಾಕಿಸ್ತಾನ ವಾರ ಅಂತೂ ನಿಂತೋಯ್ತು, ಆಲ್ಮೋಸ್ಟ್ ನಿಂತಂಗೆ ರೀ ಅವ್ನು. ನಾ ಹೇಳ್ತೀನಲ್ರಿ ಸುಮ್ಮನೆ ಸಣ್ಣ ಪುಟ್ಟ ಜಗಳ ಅವ್ನು ಆಜು ಬಾಜು ಮನೆಯವ್ರು ದೊಡ್ಡ ಪೂರ್ತಿ ದೊಡ್ಡ ತೋರಿಸಿ ದೊಡ್ಡ ಲಪಡ ಮಾಡಿದ್ರು. ಹಂಗಾಗಿ ನಿಂತೋಯ್ತ್ರಿ, ಅದು ಅಂತೂ ನಿಂತೋಯ್ತ್ರಿ. ಇನ್ನೊಂದು I P L ಚಾಲೂ ಆದ ಸಿಚುವೇಶನ್ ಆದ್ರೆ I P L ಚಾಲೂ ಆದ ಹಾಗೆ ಆಗ್ತದೆ. ಯಾಕಪ್ಪ ನೋಡಿ ಎಲ್ಲ ಟೀಮ್ ಫಾರ್ಮ್ನಾಗಿದ್ದು ನೋಡ್ರಿ, ಯಾವತ್ತು ಕ್ವಾಲಿಫೈ ಆಗ್ಲಾರ್ದ ಟೀಮ್ಗಳಪ್ಪ D C, R C B ಮತ್ತು ಪಂಜಾಬ್ ಮೂರು ಟಾಪ್ನಾಗ ಅವ್ರು ಮೂರು. ಮೊನ್ನೆ ಏನಾರು ಇನ್ನೊಂದು ಅಪ್ಡೇಟ್ ಪ್ರಕಾರ ಏನಾರು I P L match ಚಾಲೂ ಆಯ್ತು ತಿಕ್ಕೋರಿ, ಏನು ಡೆಲ್ಲಿ ಮತ್ತು ಪಂಜಾಬ್ ಧರ್ಮಶಾಲದಾಗ ಮ್ಯಾಚ್ ಅರ್ಧಕ್ಕೆ ನಿಂತಿತ್ತಲ್ರಿ, ಅದು ಕಂಟಿನ್ಯೂ ಮಾಡ್ತಾರೆ. ಅಂದ್ರೆ ನ್ಯೂ ಮ್ಯಾಚ್ ಅಲ್ರಿ, ಹತ್ತು ಓವರ್ ಏನು ಹತ್ತು ಓವರ್ ಆಗಿತ್ತಲ್ರಿ, ಮತ್ತೆ ಈ ಕಡೆ ಹತ್ತು ಓವರ್ ಕಂಟಿನ್ಯೂ ಕಂಪ್ಲೀಟ್ ಮಾಡಿ ಈಗ ಹತ್ತು ಓವರ್ ಆಗಿತ್ತಲ್ರಿ, ಹಂಗೆ ಇನ್ನೂ ಹತ್ತು ಓವರ್ ಉಳಿದೈತೆ, ಹತ್ತು ಓವರ್ ಕಂಪ್ಲೀಟ್ ಮಾಡ್ತಾರೆ ಅಂತೇಳಿ ನ್ಯೂಸ್ ಪ್ರಕಾರ ಅಪ್ಡೇಟ್ ಬಂದರೆ. ಹಂಗಾಗಿ ಮೊನ್ನೆ ಏನು P B K Punjab match ಆಯ್ತಲ್ಲ, ಅದು ಅಷ್ಟು ಕಂಟಿನ್ಯೂ ಮಾಡ್ತಾರೆ. ಇನ್ನು R C B L S G match ಇತ್ತು, ಅದು ಭೀ ಕಂಟಿನ್ಯೂ ಮಾಡ್ತಾರೆ. ಆಲ್ಮೋಸ್ಟ್ ಇನ್ನೇನು ಉಳಿದಿವಿ ಹದಿನಾರು ಮ್ಯಾಚ್ ಉಳಿದವ್ರು. ಸಿ ಎಸ್ ಕೆ ಅಂತ ಔಟ್ ಆಫ್ ಟೂರ್ನಮೆಂಟ್ ಅದ, S R H B out of ಆಗಿದೆ, ರಾಜಸ್ಥಾನ್ ಬಿ ಔಟ್ ಆಫ್ ಆಗಿದೆ, ಇನ್ನೇನು ಫಾರ್ಮ್ನಾಗ K K R B out of ಆಗ್ಯದ, ಇನ್ನೇನು ಫಾರ್ಮ್ನಾಗ ಇದ್ವಿ R C B, D C, Punjab ಮತ್ತು ಗುಜರಾತ್, ಮುಂಬೈ, ಈ ನಾಲ್ಕೇ ಐದು ಟೀಮ್ ಇಷ್ಟೇ ಇತ್ತು ರೀ. ಹಂಗಾಗಿ I P L ಅಂತೂ ಚಾಲು ಆಗೋ ಸಚ ಚಾನ್ I P L ಅಂತೂ ಚಾಲು ಆಗೋ ಚಾನ್ಸಸ್ ನೈಂಟಿ ನೈನ್ ಯಾಕ್ರಿ ಹಂಡ್ರೆಡ್ ಪರ್ಸೆಂಟ್ ಅದ. ಅಂದ್ರೆ ಏನು ರೀ ಡಬಲ್ ಹೆಡರ್ ಇಡ್ ಇಡ್ತಾರೆ ಅಂತೇಳಿ ನ್ಯೂಸ್ ಪ್ರಕಾರ ಅಪ್ಡೇಟ್ ಬಂದ. ಹಂಗಾಗಿ ನೀವು ನೋಡ್ಬೇಕ್ರಿ ಏನಾತ ಅಂತೇಳಿ. ವಿಡಿಯೋ ಮುಗಿಸ್ತಾನೆ. ಜೈ ಹಿಂದ್, ಜೈ ಕನ್ನಡ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ್ರಿ ಮುಂದಿನದಾಗ.